ಮತ್ತು ನಿನ್ನೆ ಎಲ್ಲ ನಾವೇನೇನು ಮಾಡಿದ್ವಿ ಅದನ್ನೆಲ್ಲ ನೋಡಿ. ನಾವಿವಾಗ ತಿಂಡಿ ತಿಂತೀವಿ, ನಾನು ಮತ್ತೆ ಮಿಂಚು. ಅಲ್ವಾ ಕಂದ? ನೋ, ತಿಂಡಿ ಬೇಡ, ತಿಂಡಿ ಬೇಡ. ಹಾ, ನಾನು ಅವಳು ಇವಾಗ ತಿಂಡಿ ತಿನ್ಬೇಕು.
ನೋ ಜಂಪಿಂಗ್ ಅಂತ ಹೇಳಲಿಲ್ಲ ನಾನು. ಎಲ್ಲ ಪಿಲ್ಲೋಸ್ ತೆಗೆದು ಮೇಲೆ ಇಡ್ಬೇಕು ಇವಾಗ. ಸೋಫಾ ಮೇಲೆ ಇಡು ಎಲ್ಲಾನು. ಬೀಳ್ತ್ಯಾ ಕಣೋ, ಬೀಳ್ತ್ಯಾ. ಒಂದು ಹೇಳಿದ ಮಾತ್ ಕೇಳಲ್ಲ ಮಿಂಚು ಕಂದ, ಒಂದು ಹೇಳಿದ ಮಾತ್ ಕೇಳಲ್ಲ.
Mommy, peekaboo, peekaboo.
ಪೀಕಬ್ಬು ನೀನಾಡು ಪೀಕಬ್ಬು, ನಾನು ಬರಲ್ಲಪ್ಪ ಪೀಕಬ್ಬು ಆಡಕ್ಕೆ. ನಾನು ಬರಲ್ಲಪ್ಪ ಪೀಕಬ್ಬು ಆಡಕ್ಕೆ. ನಾನು ಬರಲ್ಲ.
Mommy,
ಪೀಕು ಆಡ ನೀನೆ.
Mama, come on, come on.
ಕಮಾನ್ ಕಮಾನ್, ಬರಲ್ಲ ನಾನು. Come on come on come on come on come on come on.
<laughs> No, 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 no. <laughs>
ನೀನು ಒಬ್ಳೇ ಆಟ ಆಡ್ಕೊ, ನಾನು ಬರಲ್ಲಪ್ಪ, ನಾನು ಬರೋದೇ ಇಲ್ಲ.
Come on, come on, come on.
ಕಮಾನ್ ಅಂತೆ, ಕಮಾನ್
Come on, come on, come on, come on.
ಕಮಾನ್ ಕಮಾನ್, ನೀನೇ ಆಟ ಆಡ್ಕೊ.
Kiki.
ನಾನು
Come on, come on, come on, come on. Mommy, come on. Mommy, come on, come on.
ನಾನು ಲಿಪ್ಪನ್ ಆರ್ಟ್ ತುಂಬ ದಿವಸದಿಂದ ಮಾಡ್ತಾನೇ ಇದ್ದೀನಿ, ಅದು ಕಂಪ್ಲೀಟ್ ಆಗ್ತಾನೇ ಇಲ್ಲ. ಬಟ್ ಇವತ್ತು ಫಿನಿಶ್ ಮಾಡಬೇಕು ಅಂತ ಅಂದ್ಕೊಂಡು ಏನು ಡ್ರಾ ಮಾಡಿದ್ನಲ್ಲ ಅದ್ರ ಮೇಲೆ ಕ್ಲೇ ಎಲ್ಲನೂ ನಾನು ಅಂಟಿಸ್ತಾ ಇದ್ದೀನಿ. ಕ್ಲೇ ಬಂದು ಹಾಗೆ ಅಂಟ್ಕೊಳ್ಳಲ್ಲ ವುಡ್ ಮೇಲೆ, ಸೊ ಕ್ಲೇ ಹಾಗೆ ಅಂಟ್ಕೊಳ್ಳಲ್ಲ, ಅದಕ್ಕೆ ಫೆವಿಕಾಲ್ ಹಾಕ್ಬಿಟ್ಟು ಅದನ್ನು ಅಂಟಿಸ್ಬೇಕು. ಮತ್ತು ಕ್ಲೇ ಮೇಲೆ ಸ್ವಲ್ಪ ಡಿಸೈನ್ ಮಾಡಬೇಕು. ಕ್ಲೇ ಎಲ್ಲ ಡ್ರೈ ಆದಮೇಲೆ ಇದಕ್ಕೆ ಪೇಂಟ್ ಮಾಡಬೇಕು. ಪೇಂಟ್ ಮಾಡಿ ಆದಮೇಲೆ ಮತ್ತೆ ಫೆವಿಕಾಲಿಂದ ಮಿರರ್ಸ್ನ ಅಂಟಿಸ್ಬೇಕು. ಸೊ ಇಷ್ಟು ಕೆಲಸ ಬಾಕಿ ಇದೆ. ನಾನು ಮಿಂಚು ಇಟ್ಕೊಂಡು ಕೆಲಸ ಮಾಡಿಕೊಂಡು ಮಾಡಬೇಕಾಗ್ತಿದೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಟೈಮ್ ತಗೋತಾ ಇದೆ. ಬಟ್ ತುಂಬ ಚೆನ್ನಾಗಿ ಬಂದಿದೆ ಆ್ಯಕ್ಚುಲಿ.
ಅಂದರೆ ನಾನು ಏನು ಮಾರ್ಕಿಂಗ್ ಮಾಡಿದ್ದೀನಲ್ಲ ಅದ್ರ ಮೇಲೆ ನಾನು ಕ್ಲೇ ಅಂಟಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಇಲ್ಲಿವರೆಗೂ. ನೋಡಬೇಕು ಇದು ಪೇಂಟ್ ಮಾಡಿ ಮಿರರ್ಸ್ ಹಾಕಿದ್ಮೇಲೆ ಇದು ಹೆಂಗೆ ಕಾಣಿಸುತ್ತೆ ಅಂತ. ಮತ್ತು ಇದು ವುಡ್ ಬಂದು ತುಂಬ ಲೈಟ್ ವೆಯ್ಟ್ ಇದೆ. ಸೊ ವಾಲಿಗೆ ಹಾಕೋಕ್ಕೆ ಏನೂ ಪ್ರಾಬ್ಲಮ್ ಆಗಲ್ಲ. ಅಂದರೆ ಹೋಲ್ ಮಾಡಿ ಅದನ್ನು ವಾಲನ್ನು ಕೊರೆದು ನೇಲ್ ಅಂದರೆ ಮೊಳೆ ಹೊಡೆದು ಹಾಕೋ ಅವಶ್ಯಕತೆ ಇರಲ್ಲ. ಇದನ್ನು ಡಬಲ್ ಟೇಪಿಂದನೂ ಹಾಗೇನೂ ಅಂಟಿಸ್ಬೋದು. ನೋಡೋಣ ಹೆಂಗಾಗುತ್ತೆ. ನಾನು ಇದನ್ನು ಎರಡು ಮಾಡ್ತಾಯಿದ್ದೀನಿ ಆ್ಯಕ್ಚುಲಿ. ಫುಲ್ ಕಂಪ್ಲೀಟ್ ಆದಮೇಲೆ ಅದು ಹೇಗೆ ಕಾಣಿಸುತ್ತೆ ನಾನು ತೋರಿಸ್ತೀನಿ. ಆಲ್ಮೋಸ್ಟ್ ಇನ್ನು ಸ್ವಲ್ಪ ಕೆಲಸ ಬಾಕಿ ಇದೆ, ಬೇಗ ಕಂಪ್ಲೀಟ್ ಆಗೋಗ್ಬಿಡುತ್ತೆ. ನಾಳೆ ಪೂಜೆ ಮಾಡಬೇಕು. ಇವತ್ತೇ ನಾನು ಸ್ವಲ್ಪ ಇದು ಮಂದಿರ ಏನು ಕ್ಲೀನ್ ಮಾಡ್ತಾಯಿದ್ದೀನಿ, ಒರೆಸ್ತಾ ಇದ್ದೀನಿ. ಹಾಗೆ ದೇವ್ರದ್ದು ಸಾಮಾನು ಏನಿದೆ ದೇವ್ರದ್ದು ಅದನ್ನು ಎಲ್ಲ ತೊಳೆದ್ಬಿಟ್ಟು ಇವತ್ತೇ ತೊಳೆದಿಡ್ತಾ ಇದ್ದೀನಿ. ಯಾಕಂದರೆ ನಾಳೆ ಅಂತ ಹೇಳಿದ್ರೆ ಪೂಜೆ ಮಾಡೋ ಟೈಮಲ್ಲಿ ಮಾಡ್ಕೊಳ್ಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಯಾವಾಗ ಸ್ವಲ್ಪ ಫ್ರೀ ಟೈಮ್ ಇರುತ್ತೆ ಆವಾಗ ಮಾಡ್ಕೊಳ್ಳೋಣ ಅಂತ. ಮತ್ತು ಇದು ದೇವ್ರ ಮನೆ ತೆಗೆದಾದ್ಮೇಲೆ ಬರೀ ಇದು ಮಂಟಪ ಏನಿದೆ ಮಂಟಪ ಅಷ್ಟೇ ಇಟ್ಟಿರೋದು, ನಾನು ಟೇಬಲ್ ಮೇಲೆ ಇಟ್ಟಿದ್ದೀನಿ. ಅದನ್ನಷ್ಟೇ ಕ್ಲೀನ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸೊ ಇವಾಗ ಇದನ್ನೆಲ್ಲ ನಾನು ಕ್ಲೀನ್ ಮಾಡಿ ತೊಳೆದಿಡ್ತೀನಿ. ನಾನು ಇನ್ನೂ ಜಾಸ್ತಿ ಫೋಟೋಸ್ನ ಇಟ್ಟಿದ್ದೆ, ಬಟ್ ಇವಾಗ ಇದು ಒಂದು ಎರಡೇ ಫೋಟೋ ನಾನು ಇವಾಗ ಇಟ್ಟಿರೋದು. ಬೇರೆ ದೇವ್ರ ಫೋಟೋಗಳನ್ನ ಬೇರೆ ಕಡೆ ಇಟ್ಟಿದ್ದೀನಿ. ನಾವು ತುಂಬ ಕಮ್ಮಿ ಫೋಟೋಸು ಮತ್ತು ಕಮ್ಮಿ ದೇವ್ರುಗಳನ್ನ ಇಟ್ಟಿರೋದು, ಅಂದರೆ ಮೂರ್ತಿಗಳೇನಿಟ್ಟಿದೆ ಅದೆಲ್ಲ ತುಂಬ ಕಮ್ಮಿನೇ ಇಟ್ಟಿರೋದು. ಸೊ ಈ ಮಂಟಪದಲ್ಲ ಎಲ್ಲನೂ ಇಡ್ಲಿಕ್ಕೆ ಸಾಕಾಗತ್ತೆ. ಇನ್ನೊಂದು ಚಿಕ್ಕ ಮಂಟಪ, ಅದು ಮುಂಚೆ ನಾನು ಯೂಸ್ ಮಾಡ್ತಿದ್ದು. ಸೊ ಅದರಲ್ಲಿ ಒಂದು ಭಗವದ್ಗೀತಾದು ಬುಕ್ಕನ್ನು ಇಟ್ಟಿದ್ದೀನಿ.
ಅದು ಕೊಡು, ಬ್ರಷ್ ಎಲ್ಲ ಕೊಡು. ಆಯ್ತಲ್ಲ ಇವಾಗ ಬ್ರಷ್ ಮಾಡ್ಕೊಂಡು ಆಯ್ತಲ್ಲ, ಕೊಡು. ಹಲೋ ಮೇಡಮ್, ಕೊಡು. ಹಾಂ, ಅದು ಬ್ರಷ್ ಕೊಡು ಎಲ್ಲ, ಅದು ಕೊಡು, ಅದು ಕೊಡು, ಬ್ರಷು ಕೊಡು, ಕೊಡು. ಹಾಂ, ಬಟ್ಟೆ ಹಾಕೊಳ್ಳೋಣ. Come. Minchu is ready after having bath, but still ಅವ್ರದ್ದು ಹಲ್ಲುಜ್ಜಿ ಮುಗ್ದಿಲ್ಲ. ಸಾಕು ಕೊಡು ಹಲ್ಲುಜ್ಜಿದು ಪಾಪು, ಸಾಕು. ಅಷ್ಟೊಂದು ಬ್ರಷ್ ಮಾಡಬಾರ್ದು, ಅಷ್ಟೊಂದು ಬ್ರಷ್ ಮಾಡಬಾರ್ದು ಪಾಪು, ಹಲ್ ಬಿದ್ದೋಗತ್ತೆ. ಅಷ್ಟೊಂದು ಬ್ರಷ್ ಮಾಡಬಾರ್ದು, ಹಲ್ ಬಿದ್ದೋಗುತ್ತೆ ಪಾಪು. ಏನದು ಕೆಟ್ಟ ಸೌಂಡು? ಹೆಂಗ್ ಮಾಡಿದ್ದು ನೀನು? ಸರಿ, ಹಲ್ಲುಜ್ಜಿದ್ ಸಾಕು, ಮತ್ತೆ ಮತ್ತೆ ಉಜ್ಬಾರ್ದು.
ಓಕೆ, ನಾನು ಹಾ ಹಾ ಆಯ್ತಾಯ್ತಾಯ್ತು. ನಾನು ಒಂದು ಪ್ರಾಡಕ್ಟ್ ಬಗ್ಗೆ ಹೇಳಬೇಕಿತ್ತು. ಹಾ ಹಾ, ನಾನು ಕೊಡ್ತೀನಿ. ಇದು ತಗೋ, ಕವರ್ ತಗೋ. ಹಾ, ಎಲ್ಲದಕ್ಕೂ ಮಿಂಚು ಬಂದ್ಬಿಡ್ಬೇಕು ಅವಳು ನಾನು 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 ಅಂತ. ಇದು ಕೊಡ್ತೀನಿ, ಅದು ಆ ಕವರ್ ಇಟ್ಕೊಂಡಿರು. ಇದಿದೆಯಲ್ಲ, ಇದು ಬಂದು ಬಾಡಿ ಡರ್ಟ್ ಕ್ಲೀನರು. ಹಾ, ಓಕೆ, ಡರ್ಟ್ ಕ್ಲೀನರು ತುಂಬ ಅಂದರೆ ಬಾಡಿನ ಕ್ಲೀನ್ ಮಾಡುತ್ತೆ. ಪ್ರಮೋಷನ್ ಮಾಡ್ತಾ ಇಲ್ಲ, ಪ್ರಮೋಟ್ ಮಾಡ್ತಾ ಇಲ್ಲ ನಾನು, ಬಟ್ ನಾನು ಇದನ್ನ ಯೂಸ್ ಮಾಡಿದ್ದೀನಿ. ಆ್ಯಕ್ಚುಲಿ ನಾವು ಇನ್ನೊಂದು ಯೂಸ್ ಮಾಡ್ತಾ ಇದ್ದೀವಿ ಸದ್ಯಕ್ಕೆ. ಇದು ಒಂದು ಎಕ್ಸ್ಟ್ರಾ ನಾನು ತರಿಸ್ಕೊಂಡಿರೋದು. ತಾನೇ ಮತ್ತು ನಾನು ಇಬ್ರು ಯೂಸ್ ಮಾಡ್ತಾ ಇದ್ದೀವಿ. ಲಿಟ್ರಲಿ ಹೇಳ್ತೀನಿ, ನಾವು ಡೈಲಿ ಸ್ನಾನ ಮಾಡ್ತೀವಿ ಆಯ್ತಾ, ಡೈಲಿ ಉಜ್ಬಿಟ್ಟೆ ಸ್ನಾನ ಮಾಡ್ತೀವಿ. ಬಟ್ ಸ್ಟಿಲ್ ನೀವು ಇದನ್ನ ಯೂಸ್ ಮಾಡಿದ್ರೆ ನಿಮ್ಗೆ ಅನ್ಸತ್ತೆ ನಾವು ಎಷ್ಟೊಂದು ದಿನಗಳಿಂದ ತಿಂಗಳುಗಳಿಂದ ಸ್ನಾನನೇ ಮಾಡಿಲ್ವೇನೋ ಅಂತ, ಅಷ್ಟು ಡರ್ಟ್ ಬರುತ್ತೆ. ಹೆಂಗೆ ಯೂಸ್ ಮಾಡಬೇಕು ಅಂತ ಹೇಳಿದ್ರೆ, ಫಸ್ಟು ನೀರಲ್ಲಿ ನೆನೆಸ್ಬೇಕು. ಯಾವುದೇ ಬಾಡಿ ಪಾರ್ಟ್ ಇರ್ಬೋದು, ನೀರಲ್ಲಿ ನೆನೆಸ್ಬೇಕು. ಒಂದು 5 ಮಿನಿಟ್ಸ್ ಆದಮೇಲೆ ಇದರಿಂದ ರಬ್ ಮಾಡಬೇಕು ಆಯ್ತಾ. ಇದು ಕೈಯಲ್ಲಿ ಹೋಗುತ್ತೆ, ಅಂದರೆ ಈ ಥರ ಹೋಗುತ್ತೆ. ಅಲ್ವೇ ಶೋ. ಹಾ, ಈ ತರ ಹೋಗುತ್ತೆ. ಈ ತರ ರಬ್ ಮಾಡಬೇಕು ಕೈನ, ಕೈಯೇ ಇರ್ಬೋದು ಅಥವಾ ಯಾವುದೇ ಬಾಡಿ ಪಾರ್ಟ್ ಇರ್ಬೋದು, ರಬ್ ಮಾಡಬೇಕು. Then ನಿಜವಾಗ್ಲೂ ಎಷ್ಟು ಡರ್ಟ್ ಕ್ಲೀನ್ ಆಗುತ್ತೆ ಅಂತ ಹೇಳಿದ್ರೆ, ಒಂದ್ಸಲ ನೀವು ಯೂಸ್ ಮಾಡಿ ನೋಡಿ, because it is useful, ತುಂಬಾ ಯೂಸ್ಫುಲ್. ಒಂದು 500 ರುಪೀಸ್ ಆಗುತ್ತೆ ಅಷ್ಟೇ, not more than that. ಮತ್ತೆ ತುಂಬಾ ಬ್ಯುಸಿ ಇರೋರಿಗೆ ಟೈಮೇ ಇಲ್ಲ ಅಂದ್ರೆ ಸ್ನಾನ ಮಾಡಿ ಎವ್ರಿ ಡೇ ಉಜ್ಜಕ್ಕೆ, ಯಾಕಂದ್ರೆ ಕೆಲ್ಸಕ್ಕೆಲ್ಲ ಹೋಗ್ತಿರ್ತಾರೆ. ಮತ್ತೆ ಹೊರಗಡೆ ಓಡಾಡೋದ್ರಿಂದ ತುಂಬಾ ಧೂಳು ಎಲ್ಲ ಕೂತಿರುತ್ತೆ, ನಮ್ ಕಣ್ಣಿಗಂತೂ ಕಾಣಿಸಲ್ಲ ಎಷ್ಟು ಗಲೀಜು ಅಂತ. ಸೊ ಅದು ಯೂಸ್ ಮಾಡಿದ್ರೆ at least minimum weekly once use ಮಾಡಬೇಕು, ಒನ್ಸ್ ಆರ್ ಟ್ವೈಸ್ ಯೂಸ್ ಮಾಡಿದ್ರೆ definitely it will help you to remove all the dirt in your body.
Oh.
ಮಿಂಚು ಒಂದ್ಸಲ ಹೇಳ್ತಾರೆ ಅದ್ರ ಬಗ್ಗೆ. ಮುತ್ತು ಮುತ್ತು ಮುತ್ತು.